ಹಾಂ ಹಾಂ ಹಾಂ.
ಒಂದು ಆರರಿಂದ ಏಳು ಲಕ್ಷ ರೂಪಾಯಿ ಈ ಒಂದೂವರೆ ಈ ಒಂದೂವರೆ ಒಂದೂವರೆ ಅಂದ್ರೆ ಮೂರು ಎಕರೆದಾಗ ಸಿಗ್ತದೆ ಸರ್.
ಮೂರು ಎಕರೆಗೆ ಸಿಗುತ್ತೆ ಸರ್, ಆರು ಲಕ್ಷ ಸಿಗುತ್ತೆ.
ಹಾಂ ಹಾಂ ಸರ್, ಆರಾಮಾಗೆ ಸರ್.
ಹ್ಞೂ.
ಕಮ್ಮಿ ಕಮ್ಮಿ ಅಂದ್ರೆ ಸರ್ ನಮ್ ನಳ ನೀರಾವರಿ ಐವತ್ತು ವರ್ಷ ತನಕ ಬರ್ತದೆ ಸರ್.
ಹಾಂ ಹಾಂ.
ಐವತ್ತರಿಂದ ಅರವತ್ತು ವರ್ಷ ರೀ. ಈಗ ಆಲ್ರೆಡಿ ಮೂವತ್ತು ವರ್ಷ ಆಗೈತೆ ಸರ್ ಇದಕ್ಕೆ. ರೈನ್ ವಾಟರ್ ಪರ್ ಎಕರೆಗೆ ನೋಡ್ರಿ ಸರ್, ಒಂದು ಹತ್ತರಿಂದ ಹನ್ನೆರಡು ಒಂದು ಇಪ್ಪತ್ತು ಸಾವಿರನಾಗ ಆಗ್ತದೆ ಸರ್.
ಹಾಂ, ಈಗ
ಇವು ಏನವಲ್ರಿ ಸರ್, ಹೋಗಿ ಗಿಡಗಳು ಹೊಸವೇ ಹೆಚ್ಚಿದೇವ್ ಸರ್ ನಾವು. ಆ ನಳ ನೀರಾವರಿ ಹಾಳಾಗಿಲ್ರಿ.
ಹಾಂ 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 ಹಾಂ.
ಇನ್ನೊಂದ್ ಏನದ ಸರ್, ಮಲೆನಾಡ್ ಕಡೆ ಕಡೆ ಬೆಂಗಳೂರು ಕಡೆ ತಂಪು ಪ್ರದೇಶದಾಗೆ ತೆಂಗ ಆತಾವ ಅಂತಾರ ಸರ್.
ಹಾಂ ಹಾಂ ಹಾಂ.
ನಮ್ಮದು ಬಯಲ್ ಸೀಮೆ ರೀ ಸರ್, ಬಿಸಿಲೆಲ್ಲ ಸಿಕ್ಕಾಪಟ್ಟೆ ರೀ ಸರ್. ಆ ತೆಂಗಿನ ಮರಗಳದು ನೋಡ್ರಿ ಸರ್, ಕಾಯಿ ಹಂಗತ್ತೇವ್ರಿ ಸರ್.
ಹ್ಞೂ.
ನಾವು ಏನು ಅದಕ್ಕೇನು ಹೊಸದೇನು ಮಾಡಿಲ್ಲ ಸರ್.
ಹಾಂ.
ಡೈಲಿ ನಾವು ನೀರು ಎಷ್ಟು ಕೊಡ್ತೇವ್ರಿ, ಎರಡ್ನೂರು ಲೀಟ್ರ್ ಅಂದ್ರೆ ಒಂದ್ ನೂರ ಐವತ್ತು ಎರಡ್ನೂರು ಲೀಟ್ರ್ ಬ್ಯಾಲೆನ್ಸ್ ಮಾಡ್ತೇವೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಮತ್ತೆ ಬೇರೆ ಬೇರೆ ರೈತರು ಏನು ಮಾಡ್ತಾರೆ ಸರ್, ಅಗತಿ ಮಾಡ್ತಾರ್ರಿ. ಒಮ್ಮೆ ಒಂದಿನ ಹತ್ತು ಬ್ಯಾರಲ್ ನೀರು ಕೊಡ್ತಾರ, ಮತ್ತೆ ಎಂಟು ದಿನ ಬಿಡಲ್ರಿ.
ಹಾಂ
ಹಾಗಾಗಿ ಅವು ಕಾಯಿಗಳು ಉದುರೋದು, ಕಾಯಿ ಹತ್ತಲಾರ ಸಮಸ್ಯೆ ಆಗ್ತದೆ ಸರ್.
ಹಾಂ ಹಾಂ ಹಾಂ.
ಅದಕ್ಕೆ ನೀರು ಬ್ಯಾಲೆನ್ಸ್ ಮಾಡ್ದೇವು ಅಂದ್ರೆ ನಾವು ಎಂಥ ಭೂಮಿ ಇದ್ರೂ ಇಳುವರಿ ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಎಕ್ಸಾಂಪಲ್ ಇವು ನಮ್ಮ ತೆಂಗಿನ ಮರನೇ ರೀ ಸರ್.
ಹಾಂ ಹಾಂ ಹಾಂ.
ಅವು ನೋಡ್ರಿ ಸರ್, ಅಲ್ಲಿ ಮ್ಯಾಲೆ ಹೆಂಗೆ ಹತ್ತೇವ್ರಿ ಸರ್ ಕಾಯಿ.
ಹೌದು ಹೌದು ಹೌದು. ಹ್ಞೂ
ಅವಕ್ಕೇನು ಮಾಡಿಲ್ರಿ ಸರ್, ನಾವೇನು ಮಡಿ ಕಟ್ಟಿ ನೀರು ನಿಂದ್ರಿಸಿಲ್ರಿ.
ಹ್ಞೂ.
ನೀವು ಅಲ್ಲಿ ಹೋಗಿ ನೋಡ್ಬೋದು. ಇಲ್ಲಿ ಯಾವುದೇ ಗಿಡಗಳಿಗೆ ನಾವು ಮಡಿ ಕಟ್ಟಿಲ್ಲ ಸರ್, ನೀರು ನಿಂದ್ರಿಸಿಲ್ಲ ಸರ್.
ಹೌದು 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 ಹೌದು.
ನಾವು ನೀರು ಬ್ಯಾಲೆನ್ಸ್ ಮಾಡ್ತೀನಿ ಸರ್.
ಹಾಂ.
ಈಗ ನಾವು ದಿನಕ್ಕೆ ಮೂರು ಸಲ ಯಾಕೆ ಊಟ ಮಾಡ್ಬೇಕ್ರಿ, ಒಂದೇ ಸಲ ಉಣ್ಬೋದಲ್ರಿ. ಅದು ಡೈಜೆಷನ್ ಆಗಲ್ಲ ಗಿಡಗಳಿಗೂ ಅಷ್ಟೇ ರೀ ಸರ್.
ಹೌದು ಹೌದು ಹೌದು. ಹಾಂ ಹಾಂ
ಅದು ಅರಗಿಸ್ಕೊಂಬಲ್ಲ ಸರ್ ಅವು.
ಹಾಂ ಹಾಂ.
ಅವಕ್ಕೆ ಎಷ್ಟು ಹಸಿವು ಇರ್ತದೆ ಅಷ್ಟಿಷ್ಟೇ ಊಟ ಕೊಟ್ಕೋತ ಬಂದಾಗ ಚೆನ್ನಾಗಿ ಬರ್ತದೆ ಸರ್ ಅದು.
ಹೌದು ಹೌದು ಹೌದು.
ನೀರನ್ನು ಉಳಿತಾಯ ಆಗ್ತದೆ ಸರ್, ಅದು ಆ ಥರ ಇಳುವರಿನೂ ಬರ್ತದೆ ಸರ್.
ಹಾಂ.
ಬರ್ರಿ ಸರ್.
ಹ್ಞೂ ಹ್ಞೂ.
ಈ ನಳ ನೀರಾವರಿಗೆ ಇನ್ನೊಂದು ಬೆನಿಫಿಟ್ ಏನದ ಅಂದ್ರೆ ಸರ್, ಸಣ್ಣ ಗಿಡ ಇತ್ತಂದ್ರೆ ಕಮ್ಮಿ ನೀರು ಕೊಡ್ಬೋದು ರೀ.
ಹಾಂ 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 ಹಾಂ.
ನಳ ಕಮ್ಮಿ ಇಟ್ಕೊಂಡು ಸರ್, ಹೆಚ್ಚಿಗೆ ಫಲ ಕೊಡೋ ಗಿಡಗಳಿಗೆ ಹೆಚ್ಚಿಗೆ ಕೊಡ್ಬೋದು ಸರ್.
ಹ್ಞೂ. ಹಾಂ ಹಾಂ ಹಾಂ.
ಇದ್ದ ನೀರಿನಾಗ ಬ್ಯಾಲೆನ್ಸ್ ಆಗ್ತದೆ ಸರ್ ಅದು.
ಹ್ಞೂ ಹ್ಞೂ. ಈ ಚಿಕ್ಕ ಗಿಡಗಳಿದ್ರೆ ಅದಕ್ಕೆ ನೀರು ಕಡಿಮೆ ಕೊಡ್ಬೋದು.
ಕಡಿಮೆ ಕೊಡ್ಬೋದು ಸರ್,
ಈ ದೊಡ್ಡ ಗಿಡಗಳಿದ್ರೆ ಸ್ವಲ್ಪ ನೀರು ಜಾಸ್ತಿ ಕೊಡ್ಬೋದು.
ನೀರು ಜಾಸ್ತಿ ಕೊಡ್ಬೋದು ಸರ್. ಅದು ಆರು ಹೆಚ್ಚಿಗೆ ಕೇಳ್ತದೆ ಸರ್ ಅದು.
ಹ್ಞೂ ಹ್ಞೂ.
ಅದೇ ಡ್ರಿಪ್ ಸಿಸ್ಟಮ್ನಾಗ ಈಕ್ವಲ್ ಹೋಗ್ತಾವ ಸರ್ ಎಲ್ಲ ಗಿಡಗಳಿಗೆ.
ಹಾಂ ಹಾಂ ಹಾಂ. ಈಗ ನಾನು ನಳ ನೀರಾವರಿ ಪತ್ ಹ್ಞೂ.
ಇದೆಲ್ಲ ಹೂವು ಬಂದ ನೋಡಿ ಸರ್, ಎಲ್ಲ ಫಲ ಬಂದ ಸರ್. ಈಗ ಈಗ ನೋಡ್ರಿ ಸರ್, ಹನ್ನೆರಡು ತಿಂಗಳು ಇದು ಮಾರ್ಕೆಟ್ ಹೋಗೋ ಕಾಯಿ ರೀ, ಅದು ಮೀಡಿಯಂ ಕಾಯಿ ರೀ, ಅದು ಹೂವು ಸರ್.
ಹಾಂ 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 ಹಾಂ.
ಅಂದ್ರೆ ಹನ್ನೆರಡು ತಿಂಗಳು ಮಾರ್ಕೆಟ್ ಇರ್ತದೆ ಸರ್ ಅದು.
ಹ್ಞೂ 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 ಹ್ಞೂ
ನೀವು ಒಂದು ಗಿಡಕ್ಕೆ ಒಂದು ಚಾರಣೆ ಒಂದು ರೂಪಾಯಿನೂ ಮಾರಿದ್ರು ಸರ್, ಮಿನಿಮಮ್ ನಾಲ್ಕುನೂರ ಐವತ್ತು ಗಿಡ ಅವ ಸರ್ ಇಲ್ಲಿ.
ಹ್ಞೂ
ಒಂದು ನಾಲ್ಕುನೂರ ಐವತ್ತು ಗಿಡಗಳ್ದಾಗ ನೀವು ಒಂದು ನೂರು ಗಿಡ ಮೈನಸ್ ಮಾಡಿದ್ರು ನೋಡಿ, ಮುನ್ನೂರು ಗಿಡಗಳಿಗೆ ಪರ್ ಗಿಡಕ್ಕೆ ಒಂದು ಒಂದೂವರೆ ಸಾವಿರದಿಂದ ಎರಡು ಸಾವಿರ ತನಕ ನಮಗೆ ರೇಂಜ್ ಸಿಗ್ತದೆ ಸರ್ ಅದು.
ಹ್ಞೂ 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 ಹ್ಞೂ.
ಎವರೇಜ್ ಅಮೌಂಟ್ ರೀ. ಒಂದು ಆರರಿಂದ ಏಳು ಲಕ್ಷ ರೂಪಾಯಿ ಈ ಒಂದೂವರೆ ಈ ಒಂದೂವರೆ ಒಂದೂವರೆ ಅಂದ್ರೆ ಮೂರು ಎಕರೆದಾಗ ಸಿಗ್ತದೆ ಸರ್.
ಹಾಂ ಹಾಂ ಹಾಂ. ಮೂರು ಎಕರೆಗೆ ಸಿಗುತ್ತೆ ಸರ್, ಆರು ಲಕ್ಷ ಸಿಗುತ್ತೆ.
ಹಾಂ ಹಾಂ ಸರ್, ಆರಾಮಾಗೆ ಸರ್.
ಹ್ಞೂ.
ಕಮ್ಮಿ ಕಮ್ಮಿ ಅಂದ್ರೆ ಸರ್.
ಹಾಂ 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 ಹಾಂ.
ಇಲ್ಲಿ ಜೀರೋ ಮೇಂಟೆನೆನ್ಸ್ ಅದ ನಂದ್ರಿ, ಲೇಬರ್ ಇರ್ಲಾರ್ದ ಮೇಂಟೆನೆನ್ಸ್ ಅದ ಸರ್.
ಹ್ಞೂ ಹ್ಞೂ.
ನೀವು ನೋಡ್ತಾ ಇದ್ದೀರಿ ಸರ್, ನಳ ನೀರಾವರಿ ಅದ ರೀ ಸರ್.
ಹೌದು, ಈಗ ನಾನು ಈ ಹಾಂ ಈ ನಳ ನೀರಾವರಿ ಮಾಡ್ಕೊಳ್ಳೋದ್ರಿಂದ ನನಗೇನು ಬೆನಿಫಿಟ್ ಅಂದರೆ ಈ ಗಿಡಗಳಿಗೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಕೊಡ್ಬೋದು.
ಹಾಂ ಸರ್, ಅಷ್ಟು ನೀರು ಕೊಡ್ಬೋದು ಸರ್.
ಹಾಂ ಹಾಂ.
ಇನ್ನೊಂದು ಬ್ಲಾಕೇಜ್ ಆಗಲ್ಲ ಸರ್.
ಹಾಂ.
ಜೀವಾಮೃತ ಕೃಪಾಮೃತ ಅದೆಲ್ಲ ಡೈರೆಕ್ಟಾಗೆ ಬಿಡ್ಬೋದು ರೀ.
ಹಾಂ.
ನಾವು ಯಾವುದೇ ಡ್ರಿಪ್ ಸಿಸ್ಟಮ್ನಾಗ ಹೋದ್ರೆ ಎರಡರಿಂದ ಮೂರು ವರ್ಷನಾಗ ಹಾಳಾತಾವ ಸರ್.
ಹೌದೌದೌದು.
ನಮ್ ನಳ ನೀರಾವರಿ ಐವತ್ತು ವರ್ಷ ತನಕ ಬರ್ತದೆ ಸರ್, ಐವತ್ತರಿಂದ ಅರವತ್ತು ವರ್ಷ ರೀ.
ಹಾಂ ಹಾಂ.
ಈಗ ಆಲ್ರೆಡಿ ಮೂವತ್ತು ವರ್ಷ ಆಗೈತೆ ಸರ್ ಇದಕ್ಕೆ.
ಹೌದೌದೌದು.
ಬರ್ರಿ ಸರ್.
ಈಗ ನಾನು ನಳ ನೀರಾವರಿ ಪದ್ಧತಿ ಮಾಡ್ಕೋಬೇಕು ಅಂದ್ರೆ ನನಗೆ ಎಷ್ಟು ಖರ್ಚು ಬರ್ಬೋದು ಸರ್?
ಸರ್ ಒಂದ್ ಎಕರೆಗೆ ನಲ್ವತ್ತೈದು ಸಾವಿರ ರೂಪಾಯಿ ಬರ್ತದೆ ಸರ್.
ಅದನ್ನ ಯಾವ ಥರ ಮಾಡ್ತೀರಾ ಸರ್ ಅದನ್ನ ನಳ ನೀರಾವರಿ ಪದ್ಧತಿನ?
ಸರ್ ನಾವು ನಳ ನೀರಾವರಿ ಅಂದ್ರೆ ಮೇಲ್ ಲೈನ್ ಎರಡೂವರೆ ಇಂಚ್ ಹಾಕ್ತೇವೆ ಸರ್.
ಹಾಂ ಹಾಂ ಹಾಂ.
ಪರ್ ಗಿಡಗಳಿಗೆ ಪೌಣ ಇಂಚಿನ ಪೈಪ್ ಹಾಕ್ತೇವೆ ಸರ್. ಐದು ಗಿಡಗಳಿಗೆ ಒಂದು ಮೇಲ್ ಲೈನ್ ತೆಗಿತೇವೆ ಸರ್.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಆ ಡಿವೈಡೆಡ್ ಮಾಡಿ ಕೇಸಂದ್ರೆ ಎಲ್ಲಿ ತೋರಿಸ್ತೀನಿ ಸರ್ ನಿಮ್ಗೆ ಅದು ಯಾವ ಥರ ಡೈಗ್ರಾಮ್ ಅದ ಅಂತ
ಹ್ಞೂ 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 ಹ್ಞೂ.
ಸರ್. ಈಗ ಎಲ್ಲ ಕಡೆ ನೋಡ್ಕೊಂಡು ನಾನು ಡ್ರೈ ಡ್ರ್ಯಾಗನ್ ಫುಡ್ ಹಾಕೀನಿ ಸರ್.
ಹಾಂ ಹಾಂ ಹಾಂ.
ಡ್ರ್ಯಾಗನ್ ಫುಡ್ ಭಾಳ ಹೆಲ್ತಿಗೆ ಚಲೋ ಅಂದ್ರೆ ಸರ್.
ಹಾಂ ಹಾಂ ಹಾಂ.
ಈಗ ಎಲ್ಲ ಕಡೆ ಬೆಳಿಲ್ಕತ್ತಾರ ರೀ, ನಂಬಲ್ಲಿನೂ ಇರಲಿ ಇದು ಅಂತೇಳಿ ಮಾಡೀನಿ ಸರ್. ಈಗ ಬರೀ ಆರು ತಿಂಗಳದಾಗ ಇಲ್ಲಿ ಮ್ಯಾಲ ಬಂದ ನೋಡಿ ಸರ್, ರೀಚ್ ಆಗ್ಯದ ಸರ್ ಇದು.
ಹ್ಞೂ ಹ್ಞೂ. ಹಾಂ, ಹೌದೌದೌದು. ಹ್ಞೂ.
ಇದು ನೋಡ್ರಿ ಸರ್, ಇಲ್ಲಿ ಮ್ಯಾಲ ಬಂದು ಹರಿತದ ಸರ್ ಇದು.
ಹಾಂ ಹಾಂ ಹಾಂ.
ಅವು ಸುಮ್ಮನೆ ಮನೆಗೆ ಎಲ್ಲ ಥರದ ಆಹಾರ ಇರ್ಬೇಕ್ರಿ ನಮಗೆ.
ಹೌದೌದು.
ನಾವು ಈ ಆದಾಯ ಬರೇ ನಿಂಬು ಮಾರ್ಕೆಟ್ ಮಾಡಿದ್ರ ನೋಡ್ರಿ, ನಂಬಲ್ಲಿ ಸೀತಾಫಲ ಅದ ಸರ್, ಮತ್ತು ಚಿಕ್ಕು ಅದ ಸರ್, ಪಪ್ಪಾಯ ಅದ ರೀ ಮನೆ ಸಲುವಾಗಿ.
ಹಾಂ ಹಾಂ. ಹಾಂ.
ಈ ಪ್ರತಿಯೊಂದು ಹಣ್ಣು ಎಲ್ಲ ನಂಬಲ್ಲಿ ಬಾಳೆಹಣ್ಣು ಹಿಂಗ ಹಾಂ ರೀ ಸರ್, ಜಾಪಳ ಗಿಡಗಳ್ರಿ.
ಹ್ಞೂ, ಜಂಬೂನ್ ಬಾಳೆ ಇದೆ. ಹ್ಞೂ. ಹಾಂ ಹಾಂ ಹಾಂ.
ನಮಗೇನು ಮನೆಗೆ ತಿಲ್ಲಕ್ಕೆ ಏನತ್ತಾವ ಎಲ್ಲ ಎಲ್ಲ ಎರಡು ಮೂರು ಗಿಡ ಹಾಕೊಂಡಿದ್ದಾವೆ ಸರ್. ಬರ್ರಿ ಸರ್,
ಹ್ಞೂ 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 ಹ್ಞೂ.
ಇದು ನೋಡ್ರಿ ಸರ್, ಅದು ಪಪ್ಪಾಯ ಹಣ್ಣಾಗ್ಯದ ನೋಡ್ರಿ ಸರ್ ಅಲ್ಲಿ.
ಹೌದೌದೌದು.
ಈ ಫುಲ್ ಹಣ್ಣಾಗ್ಯದ ಸರ್ ಅದು. ನೀವು ಕಟ್ ಮಾಡಿ ತೋರಿಸ್ತೀನಿ ಸರ್, ಅದು ಎಷ್ಟೊಂದು ಸ್ವೀಟ್ ಇರ್ತದೆ ಅಂತ ಹೇಳಿ ಸರ್.
ಹ್ಞೂ ಹ್ಞೂ.
ಇವು ಏಕದಮ್ ನ್ಯಾಚುರಲ್ ಸರ್, ಜವಾರಿ ಪಪ್ಪಾಯ ರೀ ಸರ್ ಇದು.
ಹ್ಞೂ.
ನೀವು ಒಂದು ಕಟ್ ಮಾಡಿ ಈಗ ಕೊಡ್ತೀನಿ ಸರ್ ನಿಮ್ಗೆ ಎಷ್ಟು ಸ್ವೀಟ್ ಇರ್ತದೆ ಇದು ಅಂತ ಸರ್ ಸರ್.
ಹ್ಞೂ ಹ್ಞೂ ಹ್ಞೂ.
ಮತ್ತು ಪ್ರತಿ ಆರ್ಗ್ಯಾನಿಕ್ ಇದ್ರದಾಗೆ ಸರ್, ಯಾವುದು ರಾಸಾಯನಿಕ ಯೂಸ್ ಮಾಡಿಲ್ಲ ಸರ್.
ಹಾಂ ಹಾಂ ಹಾಂ. ಹಾಂ ಹಾಂ.
ಇಲ್ಲಿ ನೋಡ್ರಿ ಸರ್ ಹೆಂಗೆ ಬಂದಾವ ಸರ್ ಗ್ರೋತ್.
ಹೌದೌದೌದು.
ಅದು ಒಂದು ದೊಡ್ಡ ಗಿಡ ರೀ, ಎರಡು ಎರಡೂವರೆ ವರ್ಷದ ಅದ ಸರ್ ಅದು.
ಹಾಂ ಹಾಂ ಹಾಂ.
ಇದು ಒಂದು ಎಂಟು ತಿಂಗಳು, ಎಂಟರಿಂದ ಒಂಬತ್ತು ತಿಂಗಳದ ಸರ್. ಇದು ಒಂದು ತಿಂಗಳದ ಸರ್.
ಹಾಂ ಹಾಂ.
ಅಂದರೆ ಸೈಕಲ್ ಸಿಸ್ಟಮ್ ಸರ್. ಆ ಗಿಡ ಹೋಯ್ತಂದ್ರೆ ಇದು ಬರ್ತದೆ, ಇದು ಆ ಗಿಡ ಇದು ಬರ್ತದೆ ಸರ್.
ಹಾಂ ಹಾಂ.
ಇದ್ರದಾಗ ನೋಡ್ರಿ ಸರ್,
ಹ್ಞೂ.
ಇದು ಈ ಥರ ಕಾಯಿ ಬರ್ತಾವೆ ಸರ್. ಇವು ಇವು ತಿಂದು ನೋಡಕತ್ತೀರಿ ಸರ್.
ಹ್ಞೂ ಹ್ಞೂ ಹ್ಞೂ.
ನಾನು ಇದು ಮಾಡ್ತೀನಿ ರೀ.
ಹಾಂ ಸರ್.
ಅಲ್ಲೆಲ್ಲ ಹಣ್ಣು ಆಗಿರ್ ಆಗ್ಯಾವ್ರಿ ಸರ್ ಮ್ಯಾಲೆಲ್ಲ
ಹಾಂ ಹಾಂ ಹಾಂ. ಇದು ಏನಕ್ಕೆ ಸರ್ ಇದು ಪೈಪ್ಲೈನ್ ಇದು?
ಸರ್. ಇದು ರೇನ್ ವಾಟರ್ ಸರ್ ಇದು.
ರೈನ್ ವಾಟರ್ ಸರ್ ಇದು?
ಹಾಂ ಸರ್, ಇಲ್ಲಿ ಬರ್ರಿ ಸರ್.
ಹಾಂ ಹಾಂ ಹಾಂ.
ಈಗ ಈ ಡ್ರಿಪ್ ಸಿಸ್ಟಮ್ ಐತ್ರಿ. ರೇನ್ ವಾಟರ್ ಅಂದ್ರೆ ನಮಗೆ ರೇನ್ ಅಂದ್ರೆ ಮಳೆ ಬಂದಂಗೆ ಸರ್.
ಹಾಂ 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 ಹಾಂ.
ಇದು ಭಾಳ ಇಂಪಾರ್ಟೆಂಟ್ ಸರ್ ಇದು.
ಹಾಂ ಹಾಂ.
ನಾವು ಯಾವುದೇ ಬೆಳೆಗೆ ರೇನ್ ವಾಟರ್ ಮಾಡ್ಬೋದು ಸರ್, ಭಾಳ ಚೆನ್ನಾಗಿ ಬೆಳೆ ಬರ್ತದೆ ಸರ್.
ಹಾಂ ಹಾಂ.
ಇಲ್ಲಿ ನೋಡ್ರಿ ಸರ್, ಇಲ್ಲಿ ಆನ್ ಮಾಡಿ ತೋರಿಸ್ತೀನಿ ಸರ್ ನಿಮ್ಗೆ.
ಹ್ಞೂ ಹ್ಞೂ. ಈಗ ಇದನ್ನ ಆನ್ ಮಾಡ್ಕೊಂಬಿಟ್ರೆ ಆಯ್ತಾ ಸರ್ ಇದು?
ಹಾಂ ಸರ್,
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ಓ, ಈಗ ಆಲ್ರೆಡಿ ಹೋಗ್ತಿರುತ್ತೆ. ಇದು ಎಲ್ಲಿಗೆ ಹೋಗುತ್ತೆ ಸರ್ ಇದು?
ಹಾಂ ಸರ್.
ಈ ಕೃತಕ ಮಳೆ ರೀ ಸರ್ ಇದು, ಕೃತಕ ಮಳೆ ಸೃಷ್ಟಿ ಮಾಡೋದು ಸರ್ ಇದು.
ಹಾ. ಹಾ ಹಾ ಹಾ.
ಈಗೆಲ್ಲ ಇವೆಲ್ಲ ಇಕ್ವಿಪ್ಮೆಂಟ್ಸ್ ಬಾಜಾರ್ನಾಗ ಬಂದಾವ ಸರ್. ಇಂಥವೆಲ್ಲ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಸಿಕ್ಕಾಪಟ್ಟೆ ಬೆನಿಫಿಟ್ ಆಗ್ತದೆ ಸರ್.
ಏನ್ ಬೆನಿಫಿಟ್ ಸರ್ ನನಗಿದ್ರೆ?
ನಮಗ ಇಳುವರಿ ಹೆಚ್ಚಿಗೆ ಬರ್ತದೆ ಸರ್.
ಹಾ ಹಾ.
ಇನ್ನೊಂದು ಕಡಿಮೆ ನೀರ್ನಾಗ ಹೆಚ್ಚಿಗೆ ಏರಿಯಾ ಕವರ್ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್.
ಮತ್ ಸ್ವಲ್ಪ ರೀ ಒಂದ್ ಹತ್ತು ಮಿನಿಟ್ ತೊಯ್ಸಿದ್ರು ಸಾಕು ಸರ್.
ಹಾ ಹಾ ಹಾ. ಅಂದ್ರೆ ಇಲ್ಲಿ ಇಲ್ಲೆಲ್ಲ ಓ ಇಲ್ಲೆಲ್ಲ ಹೋಲ್ಗಳ ಇದಿರ್ತೇನಾ?
ಕೆಲವೊಂದು ಬೆಳೆಗಳು ಏನ್ ಮಾಡ್ತಾವ ಸರ್, ಹಾ ಹೋಲ್ಗಳವ ಸರ್.
ಹಾ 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 ಹಾ.
ಈಗ ನೋಡ್ರಿ ಸರ್ ಅವು ಹೆಂಗ್ ವರ್ಕ್ ಆಗ್ತಾವ
ಹ್ಮ್ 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 ಹ್ಮ್. ಹ್ಮ್. ಹಾ ಹಾ ಹಾ.
ಬರ್ತಾವ್ರ ಸರ್ ಈಗ.
ಹ್ಮ್. Okay okay okay. ಇದು ರೈನ್ ವಾಟರ್ ಅಂತ ಇದು?
ಹಾ, ರೇನ್ ವಾಟರ್ ಸರ್. ಈಗ ನೋಡ್ರಿ ಸರ್ ಅದು
ಹಾಂ ಹಾಂ. ಓಕೆ ಓಕೆ ಹಾಂ.
ಇನ್ನ ಬರ್ತದೆ ಸರ್.
ಹ್ಮ್ ಹ್ಮ್
ನೀರು ಕಮ್ಮಿ ಬಿಟ್ಟೀನಿ ಅದು. ಈಗ ಸರ್ ಕೃತಕ ಮಳೆ ರೀ.
ಹ್ಮ್ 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 ಹ್ಮ್. ಇದೆಲ್ಲ ಈಗ ನನಗೆ ರೈನ್ ವಾಟರ್ ತರ ಈಗ ನಾನು ವರ್ಕ್ ಆಗುತ್ತೆ ಇದು.
ಹಾ ಹಾ ಸರ್, ಈ ಕೃತಕ ಮಳೆ ಏನೇ ರೀ ಸರ್.
ಹಾಂ ಹಾಂ ಹಾಂ. ಹಾಂ
ನೋಡ್ರಿ ಸರ್ ಹೆಂಗ್ ಹೊಂಟ್ತದೆ ಸರ್.
ಹಾಂ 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 ಹಾಂ.
ನೋಡ್ರಿ ಸರ್,
ಓಕೆ ಓಕೆ ಹಾಂ.
ಈ ಇದ್ರದಿಂದ ಏನಾಗ್ತದ ಅಂದ್ರೆ ಸರ್, ಈ ಕಡೆ ತೇವಾಂಶನೂ ಮೀಡಿಯಂ ಆಗ್ತದ ಸರ್.
ಹಾಂ ಹಾಂ ಹಾಂ.
ಗಾಳಿ ನೀರು ಎರಡು ಕಲ್ತ್ ಬರೋದ್ರದಿಂದ ಕೂಲ್ ಆಗ್ತದ ಸರ್ ಬೆಳೆಗೆ.
ಹಾಂ, ಹೌದು ಹೌದು ಹೌದು.
ಸ್ವಲ್ಪ ನೀರ್ ಕೊಟ್ರು ಅದು ಒಂಥರ ಮಳೆ ಬಂದಾಗ ಆಗ್ತದ್ರಿ. ಫುಲ್ ಖುಷಿದಿಂದ ಇದು ಕುಡಿತಾವ್ರ ಸರ್ ಅವು.
ಹ್ಮ್ ಹ್ಮ್. ಹೌದು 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 ಹೌದು. ಇದನ್ನ ಎಷ್ಟು ಸಲ ಬಿಡ್ತೀರಾ ಸರ್ ಇದನ್ನ?
ಸರ್ ಇದು ನಾವು ಅಷ್ಟೇ ನೋಡ್ಕೊಂಡು ಸರ್ ಒಂದ್ ಹತ್ತು ಮಿನಿಟ್ ಹದಿನೈದು ಮಿನಿಟ್ ರೀ ಸರ್.
ಹಾಂ ಹಾಂ ಹಾಂ.
ಬಹಳಷ್ಟು ನೀರ್ ಸೇವ್ ಆಗ್ತದ ಸರ್ ಇದ್ರ ಮೇಲೆ ರೀ.
ಹಾಂ ಹಾಂ ಹಾಂ.
ಈಗ ಎಲ್ಲ ರೈತರು ಈ ಟೆಕ್ನಾಲಜಿ ಯೂಸ್ ಮಾಡಲ್ಕತ್ತಾರ ಸರ್. ಇದು ಇದು ಕಮ್ ಖರ್ಚಾದಾಗ ಆಗ್ತದ ಸರ್.
ಹಾಂ ಹಾಂ ಹಾಂ.
ನಾವೀಗ rain water per ಎಕರೆಕ್ ನೋಡ್ರಿ ಸರ್ ಒಂದ್ ಹತ್ತರಿಂದ ಹನ್ನೆರಡು ಒಂದ್ ಇಪ್ಪತ್ತು ಸಾವಿರನಾಗ ಆಗ್ತದೆ ಸರ್.
ಎಷ್ಟಾಗುತ್ತೆ ಸರ್ ಈ rain water? ಹಾಂ, ಈಗ ಒಂದು ನನಗೊಂದು
ಒಂದು ಇನ್ನೊಂದ್ ಏನದ ಅಂದ್ರೆ ಸರ್, ನಾವು ಒಂದ್ ರೇನ್ ವಾಟರ್ ಪೈಪಿನಿಂದ ಎಂಟು ಫೀಟ್ ತೊಯ್ತದೆ ಸರ್.
ಹ್ಮ್ ಹ್ಮ್.
ಎಂಟು ಫೀಟ್ ರೀ. ನಾವು ಇದು ತೊಯ್ದ ಬಳಕ ಮತ್ತೆ ತೆಗೆದು ಮತ್ತೊಂದ್ ಕಡೆನೂ ಹಾಕ್ಬೋದು ಸರ್. ನೋಡ್ರಿ ಸರ್, ಸೇಮ್ ಮಳೆ ಬಂದಂಗೆ ಸರ್.
ಹ್ಮ್ ಹ್ಮ್ ಹ್ಮ್. ಸೇಮ್ ಹಳೇದೇ. ಹಾಂ.
ಮಳೆನೇ ರೀ ಸರ್. ಈ ಕೃತಕ ಮಳೆ ರೀ ಸರ್ ಇದು.
ಹೌದು. ಹೌದು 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 ಹೌದು.
ಈ ತರ ಕೃತಕ ಮಳೆ ಸೃಷ್ಟಿ ಮಾಡಿದೆ ಅಂದ್ರೆ ಸರ್, ಕೆಲವೊಂದು ಬೆಳೆಗಳು ಕೃತಕ ಮಳೆನೇ ಬಯಸ್ತಾವ್ರಿ.
ಹಾಂ.
ಅಲ್ಲಿ ಬಹಳಷ್ಟು ಬಿಸಿಲಿದ್ದಾಗ ನಾವು ಕೊತ್ತಂಬರಿ ಕೊತ್ತಂಬರಿ ಅವು ಕೆಲವೊಂದು ತರಕಾರಿ ಬೆಳೆಗಳು ಆಗಲ್ಲ ಸರ್.
ಹಾಂ ಹಾಂ.
ಈ ರೇನ್ ವಾಟರ್ ಯೂಸ್ ಮಾಡೋದ್ರಿಂದ ಎಕ್ದಮ್ ಅದು ಕ್ಲೈಮೇಟ್ ಏನಾಗ್ತದೆ ಸರ್, ಕೋಲ್ಡ್ ಆಗ್ತದೆ ರೀ.
ಹ್ಮ್ ಹ್ಮ್.
ಕೋಲ್ಡ್ ಆಗಿ ಚೆನ್ನಾಗಿ ಇಳುವರಿ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಇದು ಬಳಸ್ತೇವೆ ಸರ್. ಇದು ನಾವು
ಈಗ ಒಂದು ಅರ್ಧ ಎಕರೆ ಇದಕ್ಕೆ ಒಂದ್ ಎಕರೆ ಹೊಲ್ದಾಗ ಈಗ ಒಂದು ಅರ್ಧ ಇಂಚ್ ನೀರ್ ಐತೆ ಅಂದ್ರೆ ಸಹಿತ ನಾವು ಯೂಸ್ ಮಾಡ್ಕೋಬೋದು.
ನಾವು ಯೂಸ್ ಮಾಡ್ಬೋದು ಸರ್. ಇಲ್ಲಿ ಹೆಂಗದ ಸರ್, ನೀವು ಒಂದೇ ವಾಲ್ನು ಯೂಸ್ ಮಾಡ್ಬೋದು ಸರ್.
ಹ್ಮ್. ಹಾ.
ಈಗ ನೋಡ್ರಿ ನೀರ್ ಕಮ್ಮವರಿ ನನ್ನ ಬಲ್ಲಿ, ನಾ ಇದು ಒಂದೇ ಮಾಡ್ತೇನೆ ರೀ.
ಹಾ. ಹಾ.
ಅದು ತೊಯ್ದ ಬಳಿಕ ಇದು ಬಿಡ್ತೀನಿ ಸರ್.
ಓಕೆ, ಈಗ ಇತ್ತಂದ್ರೆ ಇದು ಒಂದ್ ಸ್ವಲ್ಪ ಸ್ಪೀಡ್ ಆಗುತ್ತೆ ಇದು.
ಹಾ, ಸ್ಪೀಡ್ ಆಗ್ತದೆ ಸರ್. ಅದು ತೊಯ್ದ ಬಳಿಕ ನಾ ಇದು ಬಿಡ್ತೀನಿ ರೀ.
ಹಾ ಹಾ. ಹಾ.
ಪ್ರತಿಯೊಂದಕ್ಕೂ ವಾಲ್ ಅವರ್ ಸರ್.
ಹ್ಮ್ ಹ್ಮ್ ಹ್ಮ್.
ನಾವು ಎಷ್ಟು ಬೇಕೋ ಅಷ್ಟೇ ಕಂಟ್ರೋಲ್ ಮಾಡ್ಬೋದು ಸರ್ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಈಗ ನೋಡ್ರಿ ಪೂರಾ ಹಿಂಗೆ ಮಳೆ ಬಂದಂಗೆ ಆಗ್ತದೆ ಸರ್ ಇದು.
ಹೌದು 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 ಹೌದು.
ಇದ್ರ ಮೇಲೆ ಬೆಳೆ ಮಾಡ್ಕೊಂಡಿದ್ದೆ ಸರ್. ಈಗ ನಾವು ಇಲ್ಲಿ ಲೇಬರ್ ಸಾಲ್ಟೇಜ್ ಅದಲ್ಲ ಸರ್, ತೊಗರಿ ಬೆಳೆದಾಗ ಅದೆಲ್ಲ ಇಂಟರ್ ಕ್ರಾಪ್ನಾಗ ಹಾಕ್ಬೋದು ಸರ್.
ಹಾಂ ಹಾಂ ಹಾಂ.
ನಾವು ಫಡ್ ಇರಿಗೇಷನ್ ಅಂದ್ರೆ ನೀರು ಖುಲ್ಲಾ ಬಿಡೋದ್ರಿಂದ ಭಾಳ ಹಾಳಾಗ್ತದೆ ಸರ್.
ಹಾಂ ಹಾಂ ಹಾಂ.
ಒಂದು ನೀರು ಹಾಳಾಗ್ತದ್ರಿ, ಟೈಮ್ ಹಾಳಾಗ್ತದ್ರಿ, ಭೂಮಿ ಹಾಳಾಗ್ತದ ಸರ್.
ಹ್ಮ್
ಈ ತರ ಮಾಡೋದ್ರಿಂದ ರೀ ಎಷ್ಟು ಬೆಳೆಗೆ ಆಹಾರ ಬೇಕು ಅಷ್ಟೇ ಸಿಗ್ತದೆ ಸರ್.
ಹ್ಮ್ ಹ್ಮ್.
ಅದರಿಂದ ಸಮಯನೂ ಉಳಿತದ್ರಿ, ಲೇಬರ್ ಚಾರ್ಜ್ ಉಳಿತದ, ಭೂಮಿ ಉಳಿತದ ಸರ್.
ಹೌದು, ಈಗ ಒಂದು ಮುಕ್ಕಾಲು ಗಂಟೆ ಕೆಲಸ ಐತಂದ್ರೆ ಇದು ನಾನ್ ಮಾಡಿ ಇಟ್ಟು ಹೋಗ್ಬಿಟ್ರೆ ಆ ಕೆಲಸನ ಮುಗ್ದಿರುತ್ತೆ, ಇಲ್ಲಿ ಭೂಮಿ ನೀರನ್ನ ಹರಿಸಿರ್ತೀವಿ.
ಹಾ ಸರ್, ಕಲಾಸ್ ರೀ ಮುಗ್ದಿರ್ತದೆ ಇದು. ಮತ್ತೆ ನಾವು ಚೇಂಜ್ ಮಾಡ್ಕೊಂಬ ಸರ್, ನೀರ್ನು ಹರಿಸಿರ್ತೇವೆ ಸರ್. ಈಗ ನೋಡ್ರಿ ಸರ್, ಒಂದ್ ಹತ್ತು ಮಿನಿಟ್ನಾಗ ಒಂದ್ ಮಳೆ ಬಂದಂಗ ಆಯ್ತು ಸರ್.
ಹಾ. ಆಯ್ತು, ಈಗ ಆಲ್ರೆಡಿ ಈಗೆಲ್ಲ ಮಳೆ ಬಂತ ನಿಂತಂಗೆ ಆಗೈತೆ ಇಲ್ಲೆಲ್ಲ.
ಹಾ, ಮಳೆ ಬಂದಂಗ ಆಯ್ತು ನೋಡ್ರಿ ಸರ್.
ಹಾ ಹಾ.
ಈಗ ಕೆಲವೊಂದು ಬೆಳೆಗಳು ಏನ್ ಮಾಡ್ತಾವ ಸರ್, ಎಲಿದಿಂದ ಆಹಾರ ತೋತಾವ ಸರ್.
ಹ್ಮ್.
ಅಂತ ಟೈಮ್ನಾಗ ಇದು ಹಾ ಎಲಿ ಮೇಲೆ ನೀರ್ ಬೀಳೋದ್ರಿಂದ ಬಹಳ ಅದು ಹೆಲ್ದಿಯಾಗಿ ಬರ್ತದ ಸರ್ ಅದು.
ಹೌದೌದೌದು. ಹ್ಮ್ ಹ್ಮ್. ಹಾ ಹಾ ಹಾ. ಈ ರೈನ್ ವಾಟರ್ ನೀವು ಕಂಡುಹಿಡಿದಿದ್ದ ಅಥವಾ
ಇಲ್ಲ, ನಾವು ಕಂಡು ಹಿಡ್ದಿದ್ದಿಲ್ಲ ಸರ್, ಹೊರಗಿಂದ ಅದ ರೀ ಸರ್ ಇದು.
ಈ ಹೊರಗಿಂದ ಸರ್ ಇದು?
ಟೆಕ್ನಾಲಜಿ ಯೂಸ್ ಮಾಡ್ಕೊಂಡಿವಿ ಸರ್ ಅಷ್ಟೇ, ನಾವು ಕಂಡು ಹಿಡಿದಿದ್ದಲ್ರಿ.
ಹಾ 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 ಹಾ.
ಯಾಕಂದ್ರೆ ನಾವು ಎಲ್ಲಾನು ನಾವೇ ಕಂಡು ಹಿಡ್ದೀವಿ ಅಂತ ಹೇಳಕ್ ಆಗಲ್ಲ ಸರ್.
ಹ್ಮ್ ಹ್ಮ್.
ನಾವ್ ಏನ್ ಮಾಡೀವಿ ಅಷ್ಟೇ ಹೇಳ್ತೀನಿ ಸರ್ ಅದು.
ಹೌದೌದೌದು.
ಇದು ಎಲ್ಲ ರೈತರಿಗೆ ಮಾಹಿತಿ ಕೊಡ್ತೀನಿ ಸರ್, ಈ ತರ ಮಾಡ್ಕೊರಪ್ಪ ನೀವು, ಇನ್ನ ಅವೇರ್ನೆಸ್ ಬರ್ಬೇಕು ಸರ್ ರೈತರಿಗೆ.
ಹಾ. ಈಗ ನನ್ಗೆ ಒಂದ್ ಎಕರೆಗೆ ಎಷ್ಟು ಖರ್ಚಾಗುತ್ತೆ ಸರ್ ಈಗ?
ಸರ್ ಒಂದ್ ಎಕರೆಕ ನೀವು ರೇನ್ ವಾಟರ್ ಖರ್ಚು ಅಂದ್ರೆ ಸರ್ ಒಂದು ಇಪ್ಪತ್ತು ಸಾವಿರ ತನಕ ಬರ್ತದೆ ಸರ್.
ಇಪ್ಪತ್ತು ಸಾವಿರ ಖರ್ಚಾಗುತ್ತೆ.
ಹಾ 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 ಸರ್, ಇಪ್ಪತ್ತು ಸಾವಿರ ಬರ್ತದೆ ಸರ್.
ಹಾ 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 ಹಾ.
ಎಂಟೆಂಟು ಅಡಿ ತೊಯ್ತದೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಇವು ಮುನ್ನೂರು ಫೀಟಿನ ಬಂಡಲ್ ಬರ್ತಾವ ಸರ್. ಐದ್ನೂರ ಐವತ್ತು ರೂಪಾಯಿಗೆ ಒಂದು ಬಂಡಲ್ ಬೀಳ್ತಾವ್ರಿ.
ಹಾ ಹಾ ಹಾ.
ನಾವು ಒಂದು ಸೆಂಟರ್ ಡಿವೈಡೆಡ್ ಲೈನ್ ಮಾಡ್ಕೇಸಿ ಈ ಕಡೆ ಈ ಕಡೆ ವಾಲ್ ಮಾಡಿ ಹಾಕೊಂಬೋದು ಸರ್.
ಹಾ ಹಾ.
ಮೋಟ್ರ್ ಪ್ರೆಷರ್ ನೋಡ್ರಿ ಸರ್, ಪ್ರತಿಯೊಂದು ವಾಲ್ ಇರ್ತಾವ ಸರ್.
ಹೌದೌದೌದೌದು. ಹ್ಮ್
ಮೋಟ್ರ್ ಪ್ರೆಷರ್ ಕಮ್ಮಿ ಇತ್ತಂದ್ರೆ ವಾಲ್ ಬಂದ್ ಮಾಡೋದು ಸರ್. ಎರಡು ಎರಡು ಮೂರ್ ಮೂರ್ ವಾಲ್ ಚಾಲು ಮಾಡ್ಕೊಂಬ ಸರ್.
ಹ್ಮ್ ಹ್ಮ್ ಹ್ಮ್.
ಸೇಮ್ ಮಳೆ ಬಂದಂಗೆ ಸರ್.
ಹೌದೌದೌದು.
ಈಗ ನೋಡ್ರಿ ಸರ್,
ಈ ನಾಲ್ಕರದ್ದು ಸೇರಿ ಎಷ್ಟೆಷ್ಟು ಎಷ್ಟು ಫೀಟ್ ಬರುತ್ತೆ ಸರ್ ಈಗ?
ಸರ್ ಇದು ನೋಡ್ರಿ, ಇದ್ರದಿಂದ ಇದಕ್ಕೆ ಎಂಟು ಫೀಟ್ ರೀ ಸರ್.
ಹಾ, ಇದ್ರದಿಂದ ಇದಕ್ಕೆ ಎಂಟು ಫೀಟು.
ಹಾ, ಎಂಟೆಂಟು ಫೀಟ್ ರೀ, ಅಂದ್ರೆ ಎಂಟು ಅಡಿ ತೊಯ್ತು ಸರ್ ಒಂದ್ ರೇನ್ ವಾಟರ್ದಿಂದ ರೀ.
ಹಾ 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 ಹಾ.
ಈಗ ಒಂದ್ ಲೈನಿಗೆ ಎಂಟು ಅಡಿ ತೊಯ್ತು ಸರ್.
ಹ್ಮ್
ಈ ಕಡೆ ನಾಲ್ಕು ಅಡಿ ರೀ, ಆ ಕಡೆ ನಾಲ್ಕು ಅಡಿ ರೀ.
ಹ್ಮ್ ಹ್ಮ್.
ಸ್ವಲ್ಪ ನಾವು ಏನಾಯ್ತು ಹೆಚ್ಚಿಗೆ ತೊಯ್ಲಿಗತ್ತು ಅಂದ್ರೆ ಇದ್ರದಾಗನು ಅಡ್ಜಸ್ಟ್ ಮಾಡ್ಬೋದು ಸರ್, ಕಮ್ಮಿ ಇಡ್ಬೋದು ರೀ.
ಹಾ, ಓಕೆ. ಇದ್ರಲ್ಲಿ ಹಾ, ಅದ್ರಲ್ಲಿ ಕಡಿಮೆ ಮಾಡ್ಕೋಬೋದು.
ನಾಲ್ಕು ಅಡಿ ಅಂದ್ರೆ ನಾಲ್ಕು ಅಡಿನೇ ಹಿಂಗೆ ತೋತದ ಸರ್.
ಹ್ಮ್ ಹ್ಮ್ ಹ್ಮ್.
ನಾವು ಒಂದ್ ಜರ ಎಂಟು ಅಡಿ ಅಂದಲ್ಲಿ ಹತ್ತು ಅಡಿ ಮಾಡ್ಬೇಕಾದ್ರೆ ಇದು ಹೆಚ್ಚಿಗೆ ಇಡೋದು ಸರ್, ಇದು ಜಾಸ್ತಿ ಹೋಗ್ತದೆ ಸರ್, ಹತ್ತು ಅಡಿ ತನಕ ಹೋಗ್ತದೆ ಸರ್.
ಹಾ ಹಾ. ಹೌದು, ಈಗ ಆಲ್ರೆಡಿ ಎಲ್ಲ ಮಳೆ ನಿಂತು ಹೋಗಿರೋ ಥರನೇ ಫೀಲಿಂಗ್ ಇದೆ ಇಲ್ಲಿ.
ಹಾ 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 ಸರ್.
ಹಾ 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 ಹಾ.
ಸರ್ ಇನ್ನೊಂದ್ರಿ, ಈ ರೇನ್ ವಾಟರ್ ಅಂದ್ರೆ ಮಳೆ, ಕೃತಕ ಮಳೆ ರೀ.
ಹ್ಮ್.
ನಾವು ನಡಲ್ ತಿರ್ಲ್ ಮಾಡೋದು, ಕಂಬ ಉಳ್ ಮಾಡೋದು ಕಾಸ್ಟ್ ಹೆಚ್ಚಿಗೆ ಆಗ್ತದೆ ಸರ್.
ಹಾ ಹಾ ಹಾ.
ಈಗ ಕೆಲವೊಬ್ರು ರೈತರು ಮಾಡ್ತಾರೆ ಸರ್ ಅದು.
ಹ್ಮ್.
ಆ ಕಂಬಗಳು ನೆಡಾಕಿ ಹೊಲ ತುಂಬ ಪೈಪ್ ಹಾಕಿ ಅದು ಮ್ಯಾಲ ಒಯ್ದು ರೇನ್ ವಾಟರ್ ಮಾಡೋದು ಅಂದ್ರೆ ಕಾಸ್ಟ್ ಭಾಳ ಆಗ್ತದೆ ಸರ್.
ಹೌದೌದೌದು.
ಎಕರೆಗೆ ಅರವತ್ತರಿಂದ ಎಪ್ಪತ್ತು ಎಂಬತ್ತು ಲಾಖ ರೂಪಾಯಿ ಖರ್ಚೆ ಬರ್ತದೆ ಸರ್.
ಹ್ಮ್.
ಅದು ಮುಂದೆ ಕಲ್ಟಿವೇಶನ್ ಪ್ರಾಬ್ಲಮ್ ಆಗ್ತದೆ ಸರ್.
ಹೌದೌದೌದು.
ಇದು ಹಂಗಿಲ್ಲ ಸರ್.
ಹ್ಮ್.
ಈ ರೇನ್ ವಾಟರ್ ಪೈಪ್ನ ಯೂಸ್ ಮಾಡ್ರಿ, ಅದು ರೇನ್ ವಾಟರ್ ಪೈಪ್ ಸುತ್ತದೊಂದು ಮಾಡಿನಲ್ಲ ಸರ್ ನಾ, ಇವು ತೆಗೆದು ಸೇಫ್ಟಿ ರೀ ಸರ್, ಅದು ಸುತ್ತಿಡ ಸಲಾಗ್ರಿ ಸರ್.
ಹಾ. ಹ್ಮ್, ನೋಡೋಣ ಸರ್, ಅದೊಂದು ನೋಡೋಣ. ಹ್ಮ್.
ಅದು ಇದ್ರದ್ದೇ ಅದು ಟೆಕ್ನಾಲಜಿ ರೀ. ಈ ರೇನ್ ವಾಟರ್ ಪೈಪ್ ಕೆಲಸ ಆದ ಬಳಕ ಹಂಗೆ ಬಿಟ್ಟಾಕದಿಲ್ಲ ಸರ್.
ಹಾ ಹಾ. ಹೌದೌದು, ವೇಸ್ಟ್ ಆಗ್ಬಿಡುತ್ತೆ.
ಬಡ ಬಡ ಸುತ್ತ ಕೇಸಿಂದ ಒಂದ್ ಕಡೆ ಇಟ್ಕೊಂಬದ್ರಿ, ಮತ್ ಬೇಕಾದಾಗ ಹಾಕೊಂಬದ್ ಸರ್.
ಹ್ಮ್
ಆ ತರ ರೀ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ನೋಡ್ರಿ ಸರ್ ಹೆಂಗ್ ಬಂತ್ರಿ ಮಳೆ ಬಂದಂಗ.
ಹೌದೌದು.
ಇಂಥವೆಲ್ಲ ಹೊಸ ಹೊಸ ಯೂಸ್ ಮಾಡೋದ್ರಿಂದ agriculture ಲಾಭದಾಯಕ ಆಗ್ತದೆ ಸರ್, ಹಂಡ್ರೆಡ್ ಪರ್ಸೆಂಟ್ ರೀ.
ಹೌದೌದೌದು. ಈಗ ಸುಮ್ಮನೆ ನೀರಿಲ್ಲ ನೀರಿಲ್ಲ ಅನ್ನೋ ಬದಲಿಗೆ ಈ ಹ್ಮ್ ಹೌದು.
ಇವರು ಹಾ ಸರ್, ಈ ಕಡೆ ಬರ್ರಿ ಸರ್, ಎಷ್ಟು ತೊಯ್ಲ್ಗತ್ತದ ಸರ್ ಅದು.
ಈ ನೀರಿಲ್ಲ ನೀರಿಲ್ಲ ಅನ್ನೋ ಬದಲಿಗೆ ಇಂಥ ಯೂಸ್ ಮಾಡ್ಕೊಂಡ್ರೆ ಹ್ಮ್ ನೋಡ್ರಿ ಆಲ್ಮೋಸ್ಟ್ ಎಲ್ಲ ಮ-
ಹಾ ಸರ್, ಹಾ ರೀ, ಇದ್ ನೀರ್ನಾಗ ಸರ್, ಬರೀ ಒಂದ್ ಒಂದ್ ಇಂಚ್ ನೀರ್ನಾಗ ಒಂದ್ ಎಕರೆ ಮೇಂಟೈನ್ ಮಾಡ್ಬೋದು ಸರ್. ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಇರ್ತದೆ ಸರ್.
ಹೌದೌದೌದೌದು. ಹ್ಮ್. ನಮ್ಗೆ ಆಲ್ರೆಡಿ ಮಳೆ ಬಂದು ನಿಂತಂಗೆ ಆಗ್ಬಿಟ್ಟಿದೆ.
ಹಾ, ಮಳೆ ಬಂದ್ ನಿಂತಂಗ ಆಗ್ತದೆ ಸರ್ ಅದು.
ಹಾ.
ನೋಡ್ರಿ ಸರ್, ಅದು ಹೆಲ್ದಿ ಎಷ್ಟು ಇದು ಆಗ್ತದೆ ಸರ್ ಅದು.
ಹೌದೌದೌದು. ಹ್ಮ್.
ಬರ್ರಿ ಸರ್, ಈ ಕಡೆ ಇಲ್ಲಿ ಹೆಂಗ್ ಬಂದ ನೋಡ್ರಿ ಸರ್ ಇದು.
ಹ್ಮ್ ಹ್ಮ್.
ಇಲ್ಲಿ ನೋಡ್ರಿ ಸರ್, ಇಲ್ಲಿ ಗೊತ್ತಾಗ್ತದ
ಇದು ನಿಮಗೆ ಐಡಿಯಾ ಯಾವ ಥರ ಬಂತು ಸರ್ ಈ ಮಳೆದು ತ ಆಧಾರಿತ ಬೇಸಾಯ?
ಸರ್. ಇಲ್ಲಿ ನಾವ್ ಏನ್ ಮಾಡಲ್ಕತ್ತೇವ್ರಿ, ಕೆಲವೊಂದ್ ಬೆಲೆ ಬೆಳೆಗಳು ನಮ್ ಬ್ಯಾಸಿಗೆ ನಮ್ ಕಡೆ ನಮ್ ಭಾಗದಾಗ ಬಿಸಿಲು ಹೆಚ್ಚಿಗಲ್ ಸರ್.
ಹಾ ಹಾ.
ಈ ಬಿಸಿಲಿನ ವಾತಾವರಣಕ್ಕೆ ಬೆಳೆಗಳು ಆಗಲ್ಲ ಸರ್.
ಹೌದೌದೌದು.
ಹಿಂಗ್ ಕೊತ್ತಂಬರಿ ಇದು ಸಿಕ್ಕಾಪಟ್ಟಿ ರೇಟ್ ಇರೋದ್ರಿ, ಮೆಂತ್ಯದ ರೇಟ್ ಇರೋದ್ರಿ ಬ್ಯಾಸಿಗೆ ಟೈಮ್ನಾಗ.
ಹ್ಮ್.
ಮತ್ತ ಮೆಣಸಿನ ಗಿಡಗಳದು ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿನೇ ನೂರು ರೂಪಾಯಿ ಕಿಲೋ ಮಾರವ್ರಿ ಬ್ಯಾಸಿಗ್ಯಾಗ.
ಹ್ಮ್ ಹ್ಮ್.
ಅವು ಆಗೋದಿಲ್ರಿ, ಯಾಕಂದ್ರೆ ತೇವಾಂಶ ಭಾಳ ಬಿಸಿಲು ಇರೋದ್ರಿಂದ ರೀ ಅವು ಬರ್ಲಾರ್ದಕ್ಕೆ ಈ ತರ ಯೂಸ್ ಮಾಡೋದ್ರಿಂದ ಕೂಲ್ ಆಗ್ತದ ಸರ್.
ಹ್ಮ್ ಹ್ಮ್. ಹೌದೌದೌದು.
ಕ್ಲೈಮೇಟ್ ಎಕ್ದಮ್ ಟೆನ್ ಟ್ವೆಂಟಿ ಡಿಗ್ರಿಗೆ ಬಂದ್ಬಿಡ್ತದೆ ಸರ್.
ಹೌದೌದೌದು.
ಫಾರ್ಟಿ ಫೋರ್ ರೇಂಜ್ ಹೋಗಲಕ್ರಿ ಸರ್.
ಹಾ.
ಇದು ಒಂದ್ ಚಾಲು ಮಾಡಿದ ಹತ್ತು ಮಿನಿಟಿಗೆ ನಿಮಗೆ ಕ್ಲೈಮೇಟ್ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಬಂದ್ಬಿಡ್ತದೆ ಸರ್.
ಹೌದೌದೌದೌದು.
ಹಾ ಸರ್, ಇಲ್ಲಿ ನೋಡ್ರಿ ಸರ್ ಹೆಂಗ್ ಕಾಣಿಸ್ತದೆ ಸರ್.
ಹ್ಮ್.
ಕೃತಕ ಮಳೆ ರೀ ಸರ್.
ಹ್ಮ್.
ಯಾವುದೇ ಬೆಳೆಗೆ ಯೂಸ್ ಮಾಡ್ರಿ ಸರ್, ಏನು ತೊಂದರೆ ಇಲ್ಲ ಸರ್.
ಹೌದೌದೌದೌದು.
ಒಂದ್ ಹತ್ತು ಮಿನಿಟ್ನಾಗ ತೆಗೆದು ಹಾಕ್ಬೋದ್ರಿ.
ಹ್ಮ್.
ಮತ್ತೊಂದ್ ಬೆಳೆಗೆ ನಾವೆಲ್ಲ ತೊಗರಿಗೆ ಅದೆಲ್ಲ ಇದೇ ಯೂಸ್ ಮಾಡೀನಿ ಸರ್.
ಹ್ಮ್. ಹಾ ಹಾ.
ಹಾ ಸರ್, ತೊಗರಿಗೆ ರೀ ನಡುವು ಸಾಲ್ನಾಗ ಹಾಕಿದೇವು ಸರ್, ತೊಗರಿ ಸಾಲ್ನಾಗ ರೀ.
ತೊಗರಿಗಿದೆ ಯೂಸ್ ಮಾಡ್ತಾರೆ ಸರ್. ಹಾ ಹಾ ಹಾ.
ಡೈರೆಕ್ಟ್ ಆಗಿ ಮಳೆ ಬಂದಂಗ ಆಗದ್ರಿ. ಅತಿ ನೀರ್ ಕೊಟ್ರು ಹೂವ ಡ್ರಾಪ್ ಆಗ್ತದ ಸರ್, ಹೂವ ಉದುರ್ತದ್ರಿ.
ಹಾ ಹಾ.
ಆ ಬೆಳೆಗೆ ಎಷ್ಟು ಆಹಾರ ಬೇಕು ಅಷ್ಟೇ ಕೊಡ್ಲಿಕ್ಕೆ ಆಗ್ತದ ಸರ್. ಇದು ಈ ಬೆಳೆನೂ ಚೆನ್ನಾಗಿ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್. ಹೌದೌದೌದು.
ನೋಡ್ಲಿಕ್ಕೆ ಕ್ರಾಪ್ ಎಕ್ದಮ್ ಭಾರಿ ಬರ್ತದೆ ಸರ್. ಇಲ್ಲಿ ನೋಡ್ರಿ ಸರ್, ನೀವು ಐದು ಮಿನಿಟ್ ಐತ್ರಿ ಚಾಲು ಮಾಡಿ, ಇದು ಪೂರಾ ತೊಯ್ತು ನೋಡ್ರಿ ಸರ್.
ಹ್ಮ್ ಹ್ಮ್. ಹೌದೌದು. ಪೂರ್ತಿ ತೊಯ್ತಿದ್ದು.
ಈಗ ಬಂದ್ ಮಾಡ್ಬೋದು ಸರ್. ಇವು ಈಗ ಇಷ್ಟೇ ನೀರ್ ರೀ, ಹಿಂಗ್ ಈ ತರ ಸರ್.
ಹ್ಮ್.
ಬರ್ರಿ ಸರ್,
ಹಾ ಹಾ. ಈ ಮಳೆ ಫೀಲ್, ಮಳೆ ಬಂದು ನಿಂತಿರೋ ಫೀಲೇ ಇರೋದೀಗ ವಾಸನೆ ಗೀಸನೆ ನೋಡಿದ್ರೆ.
ಮಳೆ ಫೀಲ್ ರೀ. ಹಾ ಸರ್, ಹಾ ಸೇಮ್ ಹಂಗೆ ರೀ ಸರ್. ಆ ಕಡೆ ನೋಡ್ಬೇಕ್ರಿ ಸರ್, ಸನ್ಲೈಟಿಗೆ ಇದು ಕಾಣಿಸ್ತದ್ರಿ.
ಹ್ಮ್. ಹಾ.
ಆ ಸೈಡಿಂದ ಬರ ಮುಂದ್ರಿ, ನೀವು ಬರ ಮುಂದ್ ತೋರಿಸ್ತೀನಿ ಸರ್ ಅದು.
ಹಾ ಹಾ. ಈಗಿನ ಎಷ್ಟು ನಿಮಿಷ ಬಿಡ್ತೀರಾ ಸರ್ ಇದನ್ನ?
ಸರ್ ಆಯ್ತ್ರಿ, ಈಗ ಬಂದ್ ಮಾಡ್ಬೋದ್ರಿ. ಈಗ ನಿಮ್ಗೆ ನೋಡೋ ಸಲಕ್ ಇಟ್ರೆ ಇಡ್ಬೋದು ಸರ್ ಅದು. ಈಗ ಈಗ ನೋಡ್ರಿ ಸರ್, ಮಳೆ ಬಂದೊಟ್ಟು ಆಯ್ತ್ರಿ ಸರ್ ಅದು.
ಹಾ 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 ಹಾ.
ಈಗ ಈಗ ನಿಮ್ಗೆ ನೋಡ್ಲಿಕ್ಕೆ ಇಟ್ಟೀನಿ ಸರ್, ಬಂದ್ ಮಾಡಿ ಬರ್ಲೇನ್ ಸರ್ ಅದು?
ಹೌದೌದು ಹೌದು. ಹ್ಮ್. ಹಾಂ ಸರ್, ಮಾಡ್ಬಿಡಿ ಸರ್.
ಹಾ ಸರ್,
ಈ ಮುಂದೆ ನೆಕ್ಸ್ಟ್ ಬರ್ತಾ ಬರ್ತಾ ಅದೇ ಸರ್ ಕಾಲ ಬರೋದೀಗ ಒಂದು.
ನೋಡ್ರಿ ಸರ್, ಇವು ಏನವ ರೀ ವಯಸ್ಸಾಗಿ ಹೋಗಿರ್ತಾವ್ರಿ ಸರ್ ಗಿಡಗಳು.
ಹಾಂ ಹಾಂ ಹಾಂ.
ಆ ಹೋಗಿವ್ನು ನಾವು ಯಾಕಂದ್ರ ಅಂದ್ರೆ ಏಟ್ ಒಣಗ್ಯದ ಅಟೆ ತೆಗದ್ರಿ, ಉಳ್ದಿದ್ಕೆಲ್ಲ ಬಿಡ್ತೇವ್ ಸರ್.
ಹಾಂ.
ಇದು ಅಂದ್ರೆ ಫಲ ಕೊಡತನ ಅದು ಇದು ಆಗತನ ರೀ.
ಹಾಂ ಹಾಂ.
ಇಲ್ಲಿ ನೋಡ್ರಿ ಸರ್, ಮಿನಿಮಮ್ ಈ ಗಿಡದಾಗ ಹೋಗ್ಯದ ಅಂದ್ರೂ ಒಂದ್ ಸಾವಿರ ಕಾಯವರ್ ಸರ್ ಇಲ್ಲಿ.
ಹ್ಮ್ ಹ್ಮ್.
ಇಲ್ಲಿ ನೋಡ್ರಿ ಸರ್, ಇಲ್ಲಿ ಒಟ್ಟು ಮಾರ್ಕೆಟ್ ಬರೋವ್ರಿ ಸರ್.
ಹೌದೌದು ಹೌದು. ಹ್ಮ್.
ಈಗ ರೇಟ್ ಅದ ಸರ್, ಚೆನ್ನಾಗಿ ರೇಟ್ ಅದ ಸರ್.
ಹಾಂ.
ಈಗ ಏನ್ ಮಿನಿಮಮ್ ಒಂದ್ ರೂಪಾಯಿ ನಂಬಲ್ಲಿ ಹೋಗ್ತದ ಸರ್. ಅವ್ರು ಎರಡು ರೂಪಾಯಿ ಮೂರು ರೂಪಾಯಿ ಮಾರ್ತಾರ್ರಿ, ಒಂದ್ ರೂಪಾಯಿಗೆ ಒಂದ್ ನಂಬಲ್ಲಿ ಹೋಗ್ತದ ಸರ್.
ಹಾಂ ಹಾಂ. ಹ್ಮ್.
ಇಲ್ಲಿ ಒಂದ್ ಐದ್ನೂರು ಕಾಯಿ ಅಂದ್ರೆ ಐದ್ನೂರು ರೂಪಾಯಿನೇ ಅಂದಂಗಲ್ಲ ಸರ್ ಅದು, ಆ ಥರ ಸರ್.
ಹ್ಮ್. ಬಂದೇ ಬರುತ್ತೆ ಮಿನಿಮಮ್ ಒಂದು ಐದು ಕಾಯಿ ಬಂದೇ ಬರ್ತವೆ.
ಹಾ, ಬಿಂದೆ ಬಂದೇ ಬರ್ತದೆ ಸರ್.
ಹಾಂ.
ಬರ್ರಿ ಸರ್, ಇಲ್ಲೆಲ್ಲ ಈ ಥರ ವಾರದಾಗ ಎರಡು ಸಲ ಕಲೆಕ್ಟ್ ಮಾಡ್ತೇವೆ ಸರ್.
ಹ್ಮ್. ಹಾಂ ಹಾಂ ಹಾಂ.
ಈಗ ಬಿದ್ದಾವ್ ನೋಡ್ರಿ ಸರ್ ಇವೆಲ್ಲ ಆರ್ಸ್ಕೊಂಡ್ ಕೇಸಿಂದ ಕಲೆಕ್ಟ್ ಮಾಡ್ತೇವೆ ಸರ್.
ಹೌದೌದು. ಹ್ಞೂ ಹ್ಞೂ ಹ್ಞೂ.
ಇವು ಇಲ್ಲಿ ಇಲ್ಲಿ ಹನ್ನೆರಡು ತಿಂಗಳು ಬರ್ತಾವೆ ಸರ್. ಇಲ್ಲಿ ಫ್ಲೋರಿಂಗ್ ಅದ ರೀ, ಇದು ಮಾರ್ಕೆಟ್ ಹೋಗೋ ಕಾಯಿ ಅದ ರೀ, ಇದು ಹೂವು ಅದ ರೀ, ಇದು ಕಗ್ಗ ಅದ ರೀ, ಎಲ್ಲ ನಮೂನ ಸರ್.
ಹಾಂ. ಹಾಂ. ಹ್ಞೂ ಹ್ಞೂ.
ಇದು ಕಾಗಜಿ ನಿಂಬೆ ಅಂದ್ರೆ ಇದೇ ರೀ ಸರ್. ಇದು ಇದೇ ಮಾರ್ಕೆಟ್ ಆಗಲ್ಲ ಸರ್, ಜವಾರಿ ನಿಂಬೆ ರೀ ಸರ್.
ಹಾಂ.
ಇದು ಈ ಥರ ಬರ್ತದೆ ಸರ್.
ಹಾಂ ಹಾಂ ಹಾಂ. ಹ್ಞೂ.
ಈಗ ನೋಡ್ರಿ ಸರ್, ಸಿಕ್ಕಂಗೆ ಹೂವು ಬಂದದ ಸರ್ ಎಲ್ಲ ಗಿಡಗಳಿಗೆ. ಅದು ಇದು ಮಾಡಲ್ಗತ್ತದ ರೀ.
ಹೌದೌದು, ಆಲ್ರೆಡಿ. ಹ್ಞೂ.
ಇದು ಒಂದು ಜವಾರಿ ಕರಿಬೇವು ಅದ ಸರ್ ಇದು ನಮ್ಮಲ್ಲಿ.
ಜವಾರಿ ಕರಿಬೇವು ಸರ್ ಅದು.
ಜವಾರಿ ಅಂದ್ರೆ ಸ್ಮೆಲ್ ಹೆಂಗಿರ್ತದೆ ನೋಡ್ರಿ ಸರ್ ಅದು, ವಾಸನೆ ಭಾರಿ ಇರ್ತದೆ ಸರ್ ಇದು.
ಹಾಂ, ವಾಸನೆನೇ ಇರುತ್ತೆ ಸರ್ ಹಂಗಾರೆ. ಹ್ಞೂ.
ಹಾಂ ಸರ್, ಈಗ ಗಾಳಿದಾಗ ಇದು ಆಗಲ್ಲ ಸರ್ ನಿಮಗೆ, ಇಲ್ಲಾಂದ್ರೆ ಭಾಳ ಭಾರಿ ಪರ್ಫೆಕ್ಟ್ ರೀ ಸರ್ ಇದು.
ಹೌದು. ಹ್ಞೂ, ಇಲ್ಲ, ಚೆನ್ನಾಗಿ ಬರುತ್ತೆ. ಹಾಂ.
ಹೆಲ್ತಿಗೂ ಚಲೋ ರೀ ಸರ್ ಇದು.
ಹಾಂ ಹಾಂ.
ಈಗೆಲ್ಲ ಮನೆ ಸಲುವಾಗಿ ಇದೇ ಹಾಕೀನಿ ಸರ್ ಇದು.
ಹ್ಞೂ ಹ್ಞೂ ಹ್ಞೂ.
ಬರ್ರಿ ಸರ್.